ಬಸವಣ್ಣನವರದು ವಿಶ್ವದೃಷ್ಟಿ, ಅದನ್ನು ಅರಿಯಲು ಬೇಕು ದಿವ್ಯ ದೃಷ್ಟಿ. ಹಿರಿಯ ಪ್ರವಚನಕಾರ ಸರ್ಪಭೂಷಣಯ್ಯ ಅಭಿಮತ. ಬಸವಣ್ಣನವರದು ವಿಶ್ವದೃಷ್ಟಿ, ಅದನ್ನು ಅರಿಯಲು ದಿವ್ಯ ದೃಷ್ಟಿ ಬೇಕು ಎಂದು ಹಿರಿಯ ಪ್ರವಚನಕಾರ ಸರ್ಪಭೂಷಣಯ್ಯ ಹೇಳಿದ್ದಾರೆ. ರಾಷ್ಟ್ರೀಯ ಬಸವತತ್ವ ಪರಿಷತ್ತು ವಿಜಯನಗರದ ಪಾಲಿಕೆ ಭವನದಲ್ಲಿ ಶುಕ್ರವಾರ ಆಯೋಜಿಸಿದ ಎಪ್ಪತ್ತ ಆರನೇ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ವಿಶ್ವ ಅರ್ಥವಾದರೆ ವಿಶ್ವಾತ್ಮ ಅರ್ಥವಾಗುತ್ತದೆ. ವಿಶ್ವ ಬೇರೆ ಅಲ್ಲ, ವಿಶ್ವಾತ್ಮ ಬೇರೆ ಅಲ್ಲ. ಬಸವಣ್ಣ ಅವರಲ್ಲಿನ ವಿಶ್ವದೃಷ್ಟಿ ಬೆಳಗುವ ಜ್ಯೋತಿಯಂತೆ ನಿರಾಭಯವಾಗಿತ್ತು. ಇಂಥ ಭಾವನೆ ನಮ್ಮೊಳಗೆ ಬರಬೇಕು, ಅದೇ ದಿವ್ಯ ದೃಷ್ಟಿ ಎಂದು ಅವರು ವಿವರಿಸಿದರು.
ಅವರ ದೃಷ್ಟಿ ವಿಶ್ವದೃಷ್ಟಿ, ಒಂದೇ ಮಾತನೇ ವಿಶ್ವದೃಷ್ಟಿ. ಅವನು ಆ ವಿಶ್ವದೃಷ್ಟಿ ಹೇಗಿರ್ಬೇಕು ಅಂತಂದ್ರೆ, ಆ ವಿಶ್ವ ಹೊರಗಡೆ ಇದ್ದಾನೆ, ವಿಶ್ವಾತ್ಮ ಒಳಗಡೆ. ಆ ವಿಶ್ವವನ್ನು ವಿಶ್ವಾತ್ಮನನ್ನು ಅರಿಬೇಕು. ವಿಶ್ವ ಅರ್ಥ ವಿಶ್ವಾತ್ಮ ಅರ್ಥ ಆಗತ್ತೆ, ವಿಶ್ವ ಅರಿಯದೆ ವಿಶ್ವಾತ್ಮ ಅರ್ಥ ಆಗತ್ತೆ.
ಬಸವಣ್ಣ ಎಂಬ ಸುಮಧುರ ಪುಷ್ಪ, ಅನುಭವ ಎಂಬ ಮಕರಂದ, ಸುವಿಜ್ಞಾನ ಸುಗಂಧವನ್ನು ಜಮ್ಮು ಕಾಶ್ಮೀರ, ಆಫ್ಘಾನಿಸ್ತಾನ, ಬಲೂಚಿಸ್ತಾನ ಹೀಗೆ ಎಲ್ಲೆಡೆ ಪಸರಿಸಿದವರು ಬಸವಣ್ಣನವರು ಎಂದೂ ಅವರು ಹೇಳಿದರು.
ಸ್ಥಾವರಗಳನ್ನೆಲ್ಲ ಕರೆದು ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋದ್ರು? ಅನುಭವ ಮಟ್ಟಕ್ಕೆ ಕರ್ಕೊಂಡು ಹೋದ್ರು. ಸ್ಥಾವರ ಸ್ಥಾವರಕ್ಕೆ ಇದುವರೆಗೂ ನಾವಿದ್ವಿ. ಆದರೆ ಬಹುದೇವೋಪಾಸನೆಯಿಂದ ಏಕದೇವೋಪಾಸನೆ ಕರ್ಕೊಂಡು ಹೋದ್ರು. ಅಜ್ಞಾನದಿಂದ, ಅಂಧಕಾರದಿಂದ, ಕಂದಾಚಾರದಿಂದ ಮುಳುಗಿರ್ತಕ್ಕಂಥವ್ರನ್ನ ವೈಜ್ಞಾನದ ದೃಷ್ಟಿ ಕರ್ಕೊಂಡು ಹೋದ್ರು. ಕರ್ಮ ಸಿದ್ಧಾಂತದಿಂದ ಕಾಯಕ ಸಿದ್ಧಾಂತದ ಕಟ್ಟಿಕೊಂಡು ಹೋದ್ರು. ದಾನ ಸಂಸ್ಕೃತಿಯಿಂದ ದಾಸೋಹ ಸಂಸ್ಕೃತಿ ಕಡೆ ಕರ್ಕೊಂಡು ಹೋದ್ರು. ಅಷ್ಟೇ ಅಲ್ಲ, ಸ್ತ್ರೀಯನ್ನ ಸ್ವಾತಂತ್ರ್ಯದಿಂದ ಸ್ತ್ರೀಯನ್ನ ಸ್ವಾತಂತ್ರ್ಯ ಕೊಟ್ಟು ಮೊಟ್ಟ ಮೊದಲನೇದಾಗಿ ಮೇಲೆ ಕೆಟ್ಟವರು ಯಾರಾದ್ರೂ ಇದ್ರೆ ವಿಶ್ವದಲ್ಲಿ ಬಸವಣ್ಣನವರು ಒಬ್ಬರೇ. ದೀನದಲಿತರನ್ನ ಅಸ್ಪೃಶ್ಯರನ್ನ, ಸಮಾಜ ಬಹಿಷ್ಕಾರ ಆಗಿರ್ತಕ್ಕಂಥವ್ರನ್ನ ಮೊಟ್ಟ ಮೊದಲನೇದಾಗಿ ಮೇಲಕ್ಕೆತ್ತವ್ರು ಯಾರಾದ್ರೂ ಇದ್ರೆ ಅವ್ರು ಬಸವಣ್ಣನವರೊಬ್ಬರೇ.
ಅರಿವು, ಆಚಾರ ಮತ್ತು ಅನುಭವ ಎಂಬ ಬಸವ ತತ್ವಗಳನ್ನು ಎಲ್ಲರೂ ನೈಜವಾಗಿ ಅಳವಡಿಸಿಕೊಂಡರೆ ಸಮಾಜ ತನಗೆ ತಾನೇ ಬಂಗಾರವಾಗುತ್ತದೆ. ಈಗ ಸಮಾಜ ಅಧೋಗತಿಗೆ ಇಳಿದಿದೆ ಎಂದು ವಿಷಾದಿಸಿದರು. ಮುಖ್ಯ ಅತಿಥಿಯಾಗಿದ್ದ ಹಿರಿಯ ಜಾನಪದ ಗಾಯಕ ಅಪ್ಪುಗೆರೆ ತಿಮ್ಮರಾಜು, ಶರಣ ತತ್ವಗಳನ್ನು ಬಿಟ್ಟು ಅಥವಾ ಮರೆತು ನಮ್ಮ ಬದುಕು ಸಾಗಿರುವುದರಿಂದ ನೆಮ್ಮದಿ ರಹಿತ ಜೀವನವನ್ನು ನಾವು ಅಪ್ಪಿಕೊಳ್ಳುವಂತಾಗಿದೆ ಎಂದು ಹೇಳಿದರು.
ನೋಡಿ, ಅವ್ರ ತಂದೆ ಎಷ್ಟು ಸಂಸ್ಥೆ, ಅವ್ರ ಮನೆ ಉದ್ಘಾಟನೆಗೆ ನಾನು ಹೋಗಿಲ್ಲ. ಅವ್ರ ಮುಂದೆ ನಾನು ತಪ್ಪು ಕ್ಷಮೆ ಕೇಳ್ಕೊಳ್ತೇನೆ, ಮತ್ತೊಮ್ಮೆ ನಿನ್ನ ಊರಿಗೆ ನಿಮ್ಮ ಊರಿಗೆ ಬರ್ತೇನೆ. ನೋಡಿ, ಅವರಿಗೆ ಬಂದು ನಮಸ್ಕಾರ ಮಾಡಿದೆ ಅವ್ರಿಗೆ. ಈ ತರದ ಸಂಸ್ಕಾರ ಇದೆಯಲ್ಲ, ಅದು ವ್ಯಕ್ತಿತ್ವದ ಸಂಸ್ಕಾರ ಅಲ್ಲ, ಸಂಸ್ಕಾರದ ಒಳಗಡೆ ಇರುವ ಇನ್ನೊಂದು ವಿನಯದ ಸಂಸ್ಕಾರ ಅವರಿಗೆ ನಮಸ್ಕಾರ ಮಾಡುತ್ತೆ.
ಮತ್ತೊಬ್ಬ ಮುಖ್ಯ ಅತಿಥಿಯಾಗಿದ್ದ ರಾಜ್ಯ ಪರಿಸರ ವೇದಿಕೆ ಅಧ್ಯಕ್ಷ ಮಾಗಡಿ ಶಿವಕುಮಾರ್ ಅವರು ಬಸವ ತತ್ವಗಳಿಗೆ ಅನುಗುಣವಾಗಿ ನಮ್ಮ ಬದುಕು ಸಾಗುವಂತಾಗಬೇಕು ಎಂದು ಆಶಿಸಿದರು.
ನಿಮಗೆ ನೀವೇ ಆತ್ಮಸಾಕ್ಷಿ. ಆತ್ಮಸಾಕ್ಷಿ ಅಂತಂದ್ರೆ ನಾವೇನ್ ಕೆಲಸ ಮಾಡ್ತೀವಿ ಅದಕ್ಕೆ ಯಾರೂ ಸಾಕ್ಷಿ ಇರೋದಿಲ್ಲ, ಆತ್ಮವೇ ಸಾಕ್ಷಿ. ಮಾಡಿದ ಪಾಪಕ್ಕೆ ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅಂತಕ್ಕಂಥದ್ದು ನಮ್ಮಲ್ಲಿ ಯಾವಾಗಲೂ ನಮ್ಮ ಕಿಸೆಯಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ.
ಪರಿಷತ್ತಿನ ಅಧ್ಯಕ್ಷ ಡಿಟಿ ಅರುಣ್ ಕುಮಾರ್ ಒಟ್ಟಾರೆ ಕಾರ್ಯಕ್ರಮದ ಯಶಸ್ಸಿನ ಕುರಿತು ಹೇಳಿದ್ದು ಹೀಗೆ.
ಇವತ್ತು ಒಂದು ಶ್ವೇತವರ್ಣದ ಸ್ವಾಮಿಗಳನ್ನ ನಾವು ಕಾಣ್ತೀವಿ, ಖಾದಿ ಬಣ್ಣ ಸ್ವಾಮಿಗಳನ್ನ ನಾವು ಕಾಣ್ತೀವಿ. ಆದ್ರೆ ಖಾದಿ ಇದ್ದು ತ್ಯಾಗ ಮಾಡಿ ಸೇವೆ ಮಾಡೋಂಥವ್ರು ನಮ್ಮ ಸಮಾಜದಲ್ಲಿದ್ದಾರೆ. ಸಂಸಾರಿಗಳಾಗಿ ಕೂಡ ಬಸವ ತತ್ವದಲ್ಲಿ ಅತ್ಯಂತ ಡೀಪಾಗಿ ಹೋಗಿ ಇವತ್ತು ಜ್ಞಾನವನ್ನು ಹರಡ್ತಕ್ಕಂಥ ಜ್ಞಾನಿಗಳನ್ನು ಕೂಡ ನೋಡ್ತೀವಿ. ಅಂತಹ ಒಂದು ಸಾಲಿನಲ್ಲಿ ನಮ್ಮ ಸರ್ಪಭೂಷಣಯ್ಯನವರು ಹಿರಿಯರು, ಎಂಬತ್ತು ವರ್ಷದ ಆಸುಪಾಸಿನಲ್ಲಿರ್ತಕ್ಕಂಥವ್ರು ಇವತ್ತು ಇಪ್ಪತ್ತು ವರ್ಷದ ಯುವಕನಿಗಿಂತ ದೊಡ್ಡದಾದಂತಹ ಒಂದು ಶಕ್ತಿ, ಎನರ್ಜಿನ ಇವತ್ತು ಬಸವ ತತ್ವದ ಆ ಒಂದು ವಿಚಾರಧಾರೆಗಳನ್ನ, ಆ ಒಂದು ಎಲ್ಲ ವಿಚಾರಧಾರೆಗಳನ್ನ ನಮ್ಮ ಈ ಒಂದು ಶರಣರಿಗೆ ತಲುಪಿಸುವಂತಹ ಕೆಲಸ ಮಾಡಿದ್ದಾರೆ. ಇದರಿಂದ ಬಹಳ ಜನ ಪರಿವರ್ತನೆ ಆಗೋದ್ರ ಜೊತೆಗೆ ಬಸವ ತತ್ವವನ್ನು ಪಾಲಿಸ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಎಪ್ಪತ್ತಾರನೇ ತಿಂಗಳು ಅತ್ಯಂತ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಜರುಗಿದೆ. ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನಾನು ಕೋಟಿ ಕೋಟಿ ಶರಣಾರ್ಥಿಗಳನ್ನ ಈ ಮುಖಾನ ಸಲ್ಲಿಸ್ತಾ ಇದ್ದೀನಿ.
ಇದೇ ವೇಳೆ ಐವತ್ತೆರಡು ಪುಸ್ತಕಗಳ ಶೀರ್ಷಿಕೆ ಮೂಲಕ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಯಾಗಿರುವ ಮೂರೂವರೆ ವರ್ಷದ ಬಾಲಕಿ ಕುಮಾರಿ ಅರ್ನಾ ಗಿರೀಶ್ ಅವರನ್ನು ಸನ್ಮಾನಿಸಲಾಯಿತು.
ಶಶಿಕಲಾ ಕರಿಬಸವಯ್ಯ ಮತ್ತು ತಂಡ ಹಾಗೂ ಜೈ ಮಾರುತಿ ನಗೆಕೂಟದ ಸದಸ್ಯರು ವಚನ ಗಾಯನ ಮಾಡಿದರು. ಅಪ್ಪುಗೆರೆ ತಿಮ್ಮಯ್ಯ ಅವರು ಹಾಡಿದ ತತ್ವ ಪದ ನೆರೆದವರನ್ನ ಮಂತ್ರಮುಗ್ಧರನ್ನಾಗಿಸಿತು.
ತಾನಾಗಿ ಬಾರದವನ ಏನಂತ ಕರೆಯಲಿ ಶಿವನ, ನಾನು ಏನಂತ ಕರೆಯಲಿ ಶಿವನ. ನಾನೊಂದು ಗುಡಿಯಾದೆ, ನೀನೊಂದು ದೇವರಾದೆ, ನಾನೊಂದು ಗುಡಿಯಾದೆ, ನೀನೊಂದು ದೇವರಾದೆ. ದೇವರಿಲ್ಲದ ಮ್ಯಾಲೆ ಹಾಡುಗುಡಿ ಎಲ್ಲುಂಟು, ದೇವರಿಲ್ಲದ ಮ್ಯಾಲೆ ಹಾಡುಗುಡಿ ಎಲ್ಲುಂಟು. ಸ್ವಾಮಿ ಏನಂತ ಕರೆಯಲಿ ಶಿವನ, ನಾನು ಏನಂತ ಕರೆಯಲಿ ಶಿವನ. ತಾನಾಗಿ ಬಾರದವನ ಏನಂತ ಕರೆಯಲಿ ಶಿವನ. ನಾನೊಂದು ಕತ್ತಲಾದೆ, ನೀನೊಂದು ಜ್ಯೋತಿಯಾದೆ, ನಾನೊಂದು ಕತ್ತಲಾದೆ, ನೀನೊಂದು ಜ್ಯೋತಿಯಾದೆ. ಜ್ಯೋತಿ ಇಲ್ಲದ ಮ್ಯಾಲೆ, ಜ್ಯೋತಿ ಇಲ್ಲದ ಮ್ಯಾಲೆ ಪ್ರೀತಿಯಲ್ಲುಂಟು, ಜ್ಯೋತಿ ಇಲ್ಲದ ಮ್ಯಾಲೆ ಪ್ರೀತಿಯಲ್ಲುಂಟು. ಶಿವಣ್ಣವರೇ, ಏನಂತ ಕರೆಯಲಿ ಶಿವನ, ನಾನು ಏನಂತ ಕರೆಯಲಿ ಶಿವನ. ತಾನಾಗಿ ಬಾರದವನ ಏನಂತ ಕರೆಯಲಿ ಶಿವನ, ನಾನು ಏನಂತ ಕರೆಯಲಿ ಶಿವನ. ಕೊನೆಯಲ್ಲಿ ಹೇಳ್ತಾನೆ ಶರಣ, ನಾನೊಂದು ಅಂಗವಾದೆ, ನಾನೊಂದು ಅಂಗವಾದೆ, ನೀನೊಂದು ಲಿಂಗವಾದೆ. ಏನ್ರಿ, ಯಾವ ಡಿಗ್ರಿ ಓದಿದ್ರಿ ತತ್ವಪದಕಾರ ಹದಿನೇಳನೇ ಶತಮಾನದಲ್ಲಿ? ರಾಜರಾಜರೆಲ್ಲ ಸತ್ತು ಹೋದ ಮೇಲೆ, ರಾಜರಾಜರುಗಳೆಲ್ಲ ಬಿಟ್ಟು ಹೋದ ಮೇಲೆ ಹದಿನೇಳು ಮತ್ತು ಹದಿನೆಂಟನೇ ಶತಮಾನದಲ್ಲಿ ತತ್ವಪದಕಾರರು ಹುಟ್ಟುತ್ತಾರೆ. ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ನಾನೊಂದು ಅಂಗವಾದೆ, ನೀನೊಂದು ಲಿಂಗವಾದೆ, ಲಿಂಗವಿಲ್ಲದ ಮೇಲೆ ಭಂಗ ಹೋಯಿತಲ್ಲ, ಲಿಂಗ ಇಲ್ಲದ ಮೇಲೆ ಭಂಗ ಹೋಯಿತಲ್ಲ, ಲಿಂಗ ಇಲ್ಲದ ಮೇಲೆ ಭಂಗವು ಹೋಯಿತಲ್ಲ. ಗಾಯಕಿ ಇದನ್ನು ಹಾಡಬೇಕು, ನಿಮಗೆ ಏನಂತ ಕರೆಯಲಿ ಶಿವನ, ಚಪ್ಪಾಳೆ ಹೊಡೀರಿ. ಏನಂತ ಕರೆಯಲಿ ಶಿವನ ನಾನು, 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 ಏನಂತ ಕರೆಯಲಿ ಶಿವನ.